ಸುಮ್ಮನೆ ಅದನ್ನು ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ಕಟ್ಟಿಸ್ಕೇಳ್ರಿ. ಅದೇ ವಾಸಿ ಅಮ್ಮ, ಸುಮ್ಮನೆ ಹಿಂಗಾಗಿರೋದೇ ಒಳ್ಳೇದು. ನನಗೇನೋ ಬಲ್ ಖುಷಿ ಆಯಿತು. ಅಯ್ಯೋ, ನಾವೇನಕ್ಕೂ ಬೇಡ ಅಮ್ಮಂಗಿದ್ವಿ, ಈಗ ಗೊತ್ತಾಗೈತೆ ತಗ ನನ್ನ ಗಂಡನಿಗೆ ನಂಗೆ ಆಗಿರೋದೇ ಒಳ್ಳೇದು ನನಗೇನೋ. ಇವಾಗ ನೋಡಿ ಇಲ್ಲಿಗೆ ಬರ್ತಾ ಇರಲಿಲ್ಲ. ಹ್ಞೂ, ಬಾ ನಮ್ಮ ಅಮ್ಮೇರ್ ಮಂತಕ್ಕೆ ಹೋಗೋಣ, ನಮ್ಮ ಅಮ್ಮೇರ್ ಮಾತಾಡ್ಸೋಣ ಅಂತ ಅಂದ್ರೂ ಬರ್ತಾ ಇರಲಿಲ್ಲ. ಇವಾಗ ನೋಡು, ಅವ್ರು ಹಂಗೆ ಮಾಡಿದ್ದಕ್ಕೆ ತಾನಾಗಿ ಬಂದ. ಹಾಗೆ ಇವನಿಗೆ ಗೊತ್ತಾಗುತ್ತೆ, ಸುಮ್ಮನೆ ಹಿಂಗೆ ಆಗಿರೋದೇ ಒಳ್ಳೇದು. ನಾವು ಹೇಳ್ದಂಗೆ ಕೇಳ್ಕೊಂಡು ಎಲ್ಲನ ಇಲ್ಲೇ ಇರ್ತಾನೆ. ಇನ್ಮೇಲಿಂದ ಅವ್ರ ಅಣ್ಣ ಇನ್ನು ಅವ್ರ ಅತ್ತಿಗೆನೆಲ್ಲ ಬಿಸಾಕ್ತಾನೆ. ಸುಮ್ಮನೆ ಬಿಸಾಕೊಂಡು ಇಲ್ಲೇ ನಾವು ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಇರ್ತಾನೆ ನಮ್ಮ ಜೊತೆಗೇನೆ. ಸ್ವಲ್ಪ ದಿನ ಇಲ್ಲಿದ್ದು ಆಮೇಲೆ ಆ ಸೈಟ್ನಾಗೆ ಕಟ್ಕೊಂಬಕ್ಕಾಗುತ್ತೆ. ಆ ಸೈಟ್ ಹಾಕಿ ಕೊಡ್ಲೇಳೇನು ಅಷ್ಟೇನೆ, ಅದೇ ಒಳ್ಳೇದೇನೆ. ಇನ್ನೂ ನಮಗೆ ಚೆನ್ನಾಗಿರೋ ಸೈಟೇ ಕೊಡ್ತಾ ಇದ್ದಾರೆ. ಇದಿನ್ನೂ 16 ರಂಕ್ಲು ಒಟ್ಟನು ಯಾಕೆ ಬೇಕು, ಒಟ್ಟು ಕೀಳಬೇಕು, ಒತ್ತಾಕಬೇಕು. ಹಿಂಗೆ ಚೆನ್ನಾಗಿರೋ ಸೈಟೇ ಕೊಡ್ತಾ ಇದ್ದಾರೆ. ಎಲ್ಲ ಅಚ್ಚುಕಟ್ಟು ಮಾಡ್ಸ್ಯಾರೆ, ಅಲ್ಲೇ ಬೇಸ್ಮೆಂಟ್ ಮಾಡಕ್ಕಂತೇಳಿ ಎಲ್ಲ ನೀಟ್ ಮಾಡ್ಸ್ಯಾವ್ರೆ. ಅಲ್ಲೇನು ಇದಿಲ್ಲ, ಒಳ್ಳೇದೇ ಹಸ್ನದ್ದೇ ಸಿಗ್ತೈತೆ ನಮಗೆ. ಹಿಂಗಾಗಿರೋದೇ ಒಳ್ಳೇದು ನನಗೇನಾನ, ಹಿಂಗಾಗಿರೋದೇ ಒಳ್ಳೇದು ಇವಾಗ. ಏನೇ ಅಂದ್ರೂ ಅವ್ರ ಅಣ್ಣ ಇನ್ನು ಅವ್ರ ಅತ್ತಿಗೆನೆಲ್ಲನ ಇವಾಗ ದೂರ ಮಾಡ್ತಾನೆ, ಇವಾಗ ಬಿಸಾಕ್ತಾನೆ. ಅವ್ರ ಅಣ್ಣ ಇನ್ನು ಅವ್ರ ಅತ್ತಿಗೆ ಬುದ್ಧಿ ಏನು ಅಂತ ಇವಾಗ ಗೊತ್ತಾಗೈತಲ್ಲ, ಈಗ ಬಿಸಾಕ್ತಾನೆ ನೋಡವನು. ಮತ್ತೇನು ದುಡ್ದಿರೋದು ನನ್ನ ಕೈಗೆ ತಂದು ಕೊಡ್ತಿರ್ಲಿಲ್ಲ, ಅವಳ ಕೈಗೆ ತಗೊಂಡೋಗಿ ಕೊಡೋನು. ಇವಾಗ ಗೊತ್ತಾಗೈತೆ ಅದಕ್ಕೆ ಬುದ್ಧಿ ಏನು ಅಂತ. ಅದಕ್ಕೆ ತಾಗೆ ಇವಾಗ ಚೆನ್ನಾಗಿರ್ಲಿ, ಗೊತ್ತಾಗುತ್ತೆ ಅವಳ್ದೆ ಅಂತ ಬುದ್ಧಿ ಅಂತ ಹೇಳಿ.
ವಿಕ್ಕಿ, ವಿಕ್ಕಿ.
ಮಾವ, ಇಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ.
ಗೊತ್ತಾಗಲ್ವೇ ಅವ್ನಿಗೊಂದು ಈಟಾನ? ನಾನು ಇಲ್ಲೋ ಸಮಯದಾಗೆ ಹಿಂಗೆ ಗುದ್ದಾಡ್ಕೊಂಡು ಮನೆ ಬಿಟ್ಟು ಬಂದವನಲ್ಲ, ಅವನಿಗೆ ಮರ್ಯಾದೆ ಬೇಡವೆ? ಅದೇನು ಈಗ ಮನೆ ಮೇಲೆ ಸಮಸ್ಯೆಗಳು ಬರ್ತಾವೆ, ಮನೆ ಕಟ್ತಾ ಇದ್ದಾರೆ ಅಂದ್ರೆ ನೂರಾರು ವಿಘ್ನಗಳು ಬರ್ತಾವೆ. ಹಾಂ, ಅವನ್ನೆಲ್ಲನ ಎದುರಿಸ್ಕೊಂಡು ಹೋಗಬೇಕು. ಅದು ಬಿಟ್ಬಿಟ್ಟು ಮನೆ ಬಿಟ್ಟು ಬಂದರೆ ಆಗುತ್ತಾ? ಬಾರಮ್ಮ ಫಸ್ಟ್ ಮನೆ ತಕ್ಕೆ.
ಇಲ್ಲ ಮಾವ, ನಾನು ಬರೋದಿಲ್ಲ. ಯಾಕಂದ್ರೆ ನನ್ನ ಗಂಡ ಕರ್ಕೊಂಬಂದಿದ್ದಾರೆ, ಇಲ್ಲೇ ಇರೋಣ ಅಂತ ಹೇಳಿ. ಯಾಕಂದ್ರೆ ಅವರು ಹೊಡೆದ್ರು, ಲಿಕ್ಕಿ ಮಾವ ಅವ್ರನ್ನ ಹೊಡೆದ್ರು ಗೊತ್ತಾ, ಅದಕ್ಕೇನೆ ಅವರು ಬೇಜಾರಾಗ್ಬಿಟ್ಟು ಆ ಭಾವ ನೋಡಿ ಹೆಂಗೆ ಹೊಡಿತಾರೆ ಅಂತ ಹೇಳಿ ಇಲ್ಲೇ ಬಂದು ಇಲ್ಲೇ ಇರೋಣ ಅಂತೇಳಿ ನನ್ನ ಇಲ್ಲಿಗೆ ಕರ್ಕೊಂಬಂದ್ರು ಗೊತ್ತಾ ವಿಕ್ಕಿ ಅವರು. ಏನೇ ಅಂದ್ರೂ ಆ ಭಾವ ಮಾಡಿದ ತಪ್ಪು, ನನ್ನ ಗಂಡಂಗೆ ಯಾಕೆ ಹೊಡಿಬೇಕು? ಹಾಂ, ಎಷ್ಟೇ ಆಗಲಿ ತಮ್ಮ ಅಂತ ಹೇಳಿ ದೊಡ್ಡವರು ಅಂತ ಹೇಳಿ ಅವರು ಇವ್ರನ್ನ ಹೆಂಗ್ ಬೇಕಂಗೆ ಹೊಡಿಬೋದಾ? ಆ ಭಾವನಿಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ಮಾವ? ಹಂಗೆ ಹೊಡಿತಾ ಇದ್ರೆ ಯಾರು ಸುಮ್ಮನೆ ಇರ್ತಾರೆ ಹೇಳಿ? ಎಂಥರ್ಗೂ ಬೇಜಾರು ಹಾಗೆ ಆಗುತ್ತೆ. ಆದರೆ ಅವರು ಈ ರೀತಿ ಮಾಡಬಾರ್ದಾಗಿತ್ತು ಅವರು.
ತೆಗೆದು ಕಾಪಾಳ ಕೊಡದ್ಬಿಡ್ತೀನಿ ಕಣಮ್ಮ ನಾನು. ಅದೇನು ಕುತ್ಕೊಂಡು ಬಗೆಹರಿಸ್ಕೋಬೇಕು. ನೀವು ಯಾಕೆ ಮನೆ ಬಿಟ್ಟು ಬಂದಿದ್ರು? ಫಸ್ಟ್ ಮನೆ ಹತ್ರಕ್ಕೆ ಬರ್ರಿ. ಹೆಂಗಿದ್ದಿತ್ತು ಮನೆ ನಮ್ಮದು, ಇವಾಗ ಹಿಂಗೆ ಆಗೈತೆ ಅಂದ್ರೆ ನನಗೆ ಬೋಲು ಬೇಜಾರಾಯ್ತು. ಬಂದು ಕೇಳ್ತಿದ್ದಂಗೆ ನನಗೆ ಹಂಗೆ ಎಷ್ಟು ಮೈ ಮೈಯೆಲ್ಲ ಉರಿ ಬಂದ್ಬಿಡ್ತು. ಫಸ್ಟ್ ಮನೆ ತಕ್ ಬರಮ್ಮ, ಫಸ್ಟ್ ಮನೆ ತಕ್ ಬಾ.
ಅಲ್ಲ ಕಣಣ್ಣ, ಹಂಗೆ ಮಾಡಬಾರ್ದು. ನೀನು ಇಲ್ಲಿ ಸಮಯದಾಗೆ ಅವನು ಹೊಡಿಯೋದು ಅದೆಲ್ಲ ಮಾಡಬಾರ್ದು. ಏಟ ನಾನು ದೊಡ್ಡವನು, ನಂದೇ ನಡಿಬೇಕು. ಅವ್ರು ಏನು ಹೇಳಿದ್ರು ಒಂದೇ ತಾಗೆ ಮಾಡ್ಕೊಂಬನ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿದ್ರೆ ಎಂಥರ್ಗೂ ಬೇಜಾರಾಗಲ್ವೇ? ಹಾಂ, ಹಿಂಗೆ ಮೋಸ ಮಾಡಬಾರ್ದು ಅವ್ರು ಹೇಳು ಯಾವತ್ತೂ. ಏನನ ಮಾತು ಕೊಟ್ಟಿದೀವಿ ಅಂತ ಮಾತು ಉಳಿಸ್ಕೊಂಡು ಹೋಗ್ಬೇಕು.
ಇವಾಗ ಯಾಕೆ ಫಸ್ಟ್ ಮನೆ ತಕ್ ಬರಮ್ಮ ನೀನು? ನಾನು ಸುಮ್ಮನಿರೋದಿಲ್ಲ ನೋಡು. ಫಸ್ಟ್ ವಿಕ್ಕಿ ಬಂದಾಗ ಮನೆ ತಕ್ ಬಂದರೆ ಸರಿ ಕರ್ಕೊಂಡು. ಮನೆ ಬಿಟ್ಟು ಬರೋದು ತಪ್ಪು. ಅದೇನಿದ್ರು ನಾನು ಬಂದಾಗ ಅದೇನು ಮಾತಾಡ್ಕೊಂಡು ನೀವು ಆಮೇಲೆ ಬರಬೇಕಾಗಿತ್ತು. ಫಸ್ಟ್ ನಾನು ಕೇಳಿ ನೀನು ಹೊರಗೆ ಬರಬೇಕಾಗಿತ್ತು. ನೀವು ಹೆಂಗೆ ಬಂದ್ರಿ? ನೀವು ಹೆಂಗೆ ಬಂದು ಇವ್ರ ಮನೆಗಿದ್ದೀರಾ?
ಅಯ್ಯೋ ಮಾವ, ನಾನೇನೇನು ಬರ್ದ್ ಭಾರತಕ್ಕೇನು ಬಂದಿಲ್ಲ, ನಮ್ಮ ಅಪ್ಪರ ಮನೆಗೆ ಬಂದಿದ್ದೀನಿ. ಇದು ನಮ್ಮ ಅಪ್ಪರ ಮನೆ, ಏನು ಇದೇನೇ ಬೇರೆಯವ್ರ ಮನೆ ಅಲ್ಲ ಹೇಳ್ರಿ. ಅದ್ಯಾಕೆ ಹಂಗೆ ಮಾತಾಡ್ತಾ ಇದ್ದೀರಾ? ಎಲ್ಲಿಗೋ ಬಂದಿದ್ದೀನಿ ಅನ್ನೋ ಥರ ನನಗೆ ಆ ರೀತಿ ಮಾತಾಡ್ತಾ ಇದ್ದೀರಲ್ಲ ನೀವು. ಏನೋ ನಾನು ಇಲ್ಲಿ ಬರಬೇಕು ಅನ್ನಿಸ್ತು, ಬರೀ ಸುಮ್ಮನೆ ನಮ್ಮ ಅಮ್ಮರ ಮನೆಗೆ ಹೋಗ್ಬಿಡೋಣ ಅಂತೇಳಿ ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದು. ನಮ್ಮ ಅಮ್ಮರ ಮನೆಗೆ ಬಂದಿರೋದು ನಾನು.
ಅಣ್ಣ, ನಿನ್ನ ದೊಡ್ಡ ಮಗ ನನ್ನ ಅಳಿಯನ ಮೇಲೆ ಗಾಂಚಲಿ ಮಾಡ್ತಾ ಇದ್ದಾನೆ. ಹಾಂ, ನಾನು ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ. ನಾನು ಇಲ್ಲೋಡು, ನಾನಂಥ ವ್ಯವಸ್ ಮನೆ ಬೇಕಾದ್ರೆ ನಾನು ಕಟ್ಟಬಲ್ಲೆ, ಆದ್ರೆ ನನ್ಗೆ ಅವನು ಇದು ಮಾಡಂಗಿಲ್ಲ ನೋಡಿ, ಹೇಳಿರ್ತೀನಿ. ನನಗೇನಾನ ಅವನು ಅವಾಜ್ ಹಾಕ್ಯವನೇ ಅಂದರೆ ಸರಿಯಾಗಿರೋದಿಲ್ಲ, ನೆಟ್ಗಿರೋದಿಲ್ಲ. ಅವ್ನಿಗೆ ಹೇಳ್ಬಿಡು.
ಅಲ್ಲ ಅಣ್ಣ, ಅದೇನಿದ್ರು ಸಮಸ್ಯೆಗಳು ಬರ್ತವೆ. ಅಣ್ಣ ತಮ್ಮಗಳು ಅಂದಮೇಲೆ ಅಣ್ಣ ತಮ್ಮಗಳ ಮಧ್ಯೆ ಜಗಳ ಅದೆಲ್ಲ ಬರೋದು ಸರ್ವೇ ಸಾಮಾನ್ಯ, ಬರುತ್ತೆ ಜಗಳ. ಆದರೆ ಇವನು ನಾನು ಇದ್ದಾಗ ಕೇಳಿ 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 ಬರಬೇಕಾಗುತ್ತೆ. ಮನೆ ಬಿಟ್ಟು ನನ್ನ ಮನೆಗೆ ಕಾಲಿಕ್ಕದಿಲ್ಲ ಅಂತ ಹೇಳಿ ಮನೆ ಬಿಟ್ಟು ಬಂದರೆ ಹೆಂಗೆ ಸರಿ ಹೋಗುತ್ತೆ?
ಈಗ ನೋಡು, ನನ್ನ ಅಳಿಯಗೆ ನಾನು ಏನಾನ ಇದಾಗೈತೆ ಅಂತ ನಾನು ಸುಮ್ಮನಿರ ಅಂತ ನನ್ನ ಮಗ ಅದ. ನನ್ನ ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ ನೋಡು. ನನ್ನ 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 ಅಳಿಗೆ ನಾನು ಮೋಸ ಮಾಡಿಬಿಟ್ರೆ ನಾವು ಸರಿಯಾಗಿರಲ್ಲ ನೋಡು. ನನ್ನ ಅಳಿಗೆ ಯಾಕೆ ಮೋಸ ಮಾಡೋದು ನೀವು?
ಏಯ್ ಸುಮ್ಮನಿರಪ್ಪ ನೀನು, ಸುಮ್ಮನೆ ಮಾತಾಡಬೇಡ.
ಅಲ್ಲ, ನಿನ್ ತಲೆ ಕೆಟ್ಟ ನನ್ನ ಮಗ, ನೀನು ಹೇಳಕ್ಕಾಗ್ತಿರ್ಲಿಲ್ವೇ ನೀನು? ಹಾಂ, ಹುಟ್ಟು ಲೋಪರ್ ನನ್ನ ಮಗ ಆಗಿದೀಯ. ನಾನು ಇಲ್ಲೋಡು, ನಾನೇನೋ ಮನ್ಸಿಗೆ ಹಾಕಿಬಿಟ್ರೆ ನಾನು ಗುದ್ದಾಡಕ್ಕೆ ಬಿಡಲ್ಲ. ನಾನು ಹೆಂಗೆ ನಾನು ಹೇಳಿದ್ದೀನಿ, ನಾನು ಇಲ್ಲೋಡು, ನಾನು ತಲೆ ಕೆಟ್ಬಿಟ್ರೆ ನಾನು ಹುಟ್ಟು ನನ್ನ ಮಗ. ಮನೆ ಕಟ್ಟೋದು ಯಾವ್ದು ದೊಡ್ಡದು? ನಾನು ಕಟ್ ಬಿಸಾಕ್ ಬೆಳ್ಕರಿ ಅತ್ತಿಗೆ. ಹ್ಞೂ, ಮನೆ ಕಟ್ಟೋದೇನು ದೊಡ್ಡದಲ್ಲ ನನಗೆ. ನಾನು ತಲೆ ಕೆಟ್ಬಿಟ್ರೆ ನಾನು ಹುಟ್ಟು ನನ್ನ ಮಗ.
ಇಲ್ಲಣ್ಣಪ್ಪ, ಸುಮ್ಮನೆ ತಲೆ ಕೆಟ್ಟರಂಗೆ ಮಾತಾಡ್ಬೇಡ. ಏನಕ್ಕೆ ಹಂಗೆ ಮಾತಾಡ್ತಾ ಇದೀಯಾ? ಹೇಳಮ್ಮ ನಿಮ್ಮ ಅಪ್ಪಗೆ.
ಹಂಗೆ ಮಾತಾಡ್ಬೇಡ ಮಾವ, ನಮ್ಮ ಅಪ್ಪನ ಬಗ್ಗೆ ತಲೆ ಕೆಟ್ಟವನು ಅಂತ ಯಾಕೆ ಹಂಗೆ ಮಾತಾಡ್ತಾ ಇದ್ದೀರಾ?
ಏಯ್ ಇಲ್ಲೋಡಯ್ಯ, ನಾನು ಅಲ್ಲಿ ತಲೆ ಕೆಟ್ಟ, ನೀನು ಮಕ್ಳನ್ನ ಗುದ್ದಾಡಕ್ ಬಿಟ್ಟು ಎಲ್ಗೋ ಹೋಗಿದ್ಯಲ್ಲ ನೀನು. ನೀನ್ ಕಣಪ್ಪ, ನೀನ್ ತಲೆ ಕೆಟ್ಟನೋ. ಲೂಜ್ ಲೂಜ್ ನೀನು ಲೂಜ್.
ಏ ಇವನು ಯಾವ ನೀನು? ಅಲ್ಲ, ಹೆಂಗೆ ಮಾತಾಡ್ತಾನೆ ನೋಡು. ಅಯ್ಯೋ ಮಕನಾಡ. ಅಲ್ಲ, ನಿನ್ನ ಯಾವ ಇಲ್ಲಿ ಕರೆಸಿದ್ರು ಮಾತಾಡೋ ಅಂತ? ನಾನು ಮಾತಾಡ್ತಿದ್ದೆ ಇವ್ರ ಹತ್ರ. ನನ್ನ ಮಗ ನನ್ನ ಸೊಸೆ ಬಂದಿದ್ರು, ಅದಕ್ಕೆ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ.
ಅವ್ರು ಅವ್ರು ಅವರು ಅವ್ರು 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 ನನಗೆ ನನ್ನ ಮಗಳು, ನನ್ನ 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 ಅಳಿಯ ನೀನು ನೋಡಿಲ್ಲ ನೀನು. ನಿನ್ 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 ನೀನು ಸುಮ್ಮನಿದ್ರೆ ಚೆನ್ನಾಗೈತೆ. ನಿನ್ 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 ನೀನು ಏನಾನ ಮಾತಾಡಿದ್ಯಾ ಅಂದ್ರೆ ನೋಡಿ, ಗಂಟೆಯಲ್ಲಿ ಬಿಟ್ಟು ಹಾಕ್ಬಿಡ್ಬೇಕು ನನ್ನ ನಾನು ಹೆಂಗಂತ ಗೊತ್ತಿಲ್ಲ. ನನ್ನ ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ.
ಏ ಲೂಸ್ ನನ್ನ ಮಗ, ತಲೆ ಕೆಟ್ಟ ನನ್ನ ಮಗ, ಹೋಗಲ್ಲ ಲೇ ಒಟ್ಟು ಲೋಪರ್. ನನಗೇನೋ ಹೇಳ್ತೀಯ ನೀನು? ನನಗೇನೋ ಹೇಳ್ತೀಯಾ?
ನನ್ನ ಸುದ್ದಿಗೆ ನಾನು ಬಂದಿದ್ದೀಯ ಅಂದ್ರೆ ಹಿಂಗೇನೆ ನನ್ನ ಮಗನೇ, ನಿನಗೇನಿಲ್ಲ.
ಅಪ್ಪ ಅಪ್ಪ ಬೇಡ ಕಣಪ್ಪ, ಬೇಡ, ಹೊಡಿಬೇಡ, ಸುಮ್ಮನಿರು. ಅಲ್ಲ ಈ ಅಣ್ಣ ನೋಡು ಇಲ್ಲಿ ಬಂದು ಕೇಳ್ತಾ ಇರೋದು, ಅವ್ರನ್ನ ಕೇಳ್ಬೇಕು ತಾನೆ. ಇಲ್ಲಿ ನೋಡು, ಇಲ್ಲಿ ಬಂದು ಜೋರ್ ಮಾಡ್ತಾ ಇರೋದು. ಇವ್ರಿಗೆ ಈ ಅಣ್ಣಗೆ ಏನೇಂದ್ರು ದೊಡ್ಡ ಮಗ ದೊಡ್ಡ ಸೊಸೆ ಮೇಲೆ ಬೋಲ ಆಸೆ. ನಿನ್ ಮೇಲೆ ಆಸೆ ಇಲ್ಲ ಕಣೆ, ಅದಕ್ಕೆ ನೋಡಿ ಹಿಂಗೆ ಮಾತಾಡ್ತಾ ಐತಿ ಅಣ್ಣಯ್ಯ. ಹಾಂ ನೋಡಿ ಹಿಂಗೆ ಮಾಡ್ಬೋದಿ ನೋಡು. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಯ್ಯಪ್ಪ ಅಂತ ನಮ್ಮದು ಗೊತ್ತಿದ್ರು ಮಾತಾಡೋದ. ಮೊದ್ಲೇ ನಮ್ಮ ಅಯ್ಯಪ್ಪ ಒಳ್ಳೇನಲ್ಲ ಅವನು. ಅಲ್ಲ ಸುಮ್ಕಿರಪ್ಪ ನೀನು, ಸುಮ್ಮನಿರು.
ನಾನು ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ.
ಹೋಗೋ ಬಿಲ್ಡಪ್ಗಾರ, ನಾನು ಏನು ಹೇಳಕ್ಕೆ ಬತ್ತೀಯ ಇಲ್ಲಿ? ನೀನು ಎಂತ ನಂಬೋದು ಗೊತ್ತೈತೆ, ಹೋಗೋ. ಸುಮ್ಮನೆ ಬರೀ ನೀನು ಹೇಳೋದಷ್ಟೇ, ನಿನ್ನ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ. ಮುಚ್ಕೊಂಡು ಹೋಗು ಇಲ್ಲಿಂದನ.
ಈ ಮಾವ ಇಲ್ಲಿ ಬಂದ್ಬಿಟ್ಟು ಹೆಂಗ್ ಜಗಳ ಆಡ್ತೈತೆ ನೋಡು. ಅಲ್ಲ ಮಾವ, ಅವ್ರನ್ನೇ ಕೇಳಬೇಕಾಗಿತ್ತು ನೀವು. ಇಲ್ಲಿ ಬಂದ್ಬಿಟ್ಟು ನಮ್ಮ ಮೇಲೆ ಜಗಳ ಮಾಡಿದ್ರೆ ಅಲ್ಲ ನಿಮ್ಗೇನು ಅನ್ಸೋದಿಲ್ವಾ? ಅವರು ಹೇಳಿ ಮೋಸ ಮಾಡ್ತಾ ಇರೋದು ಅವರು, ಅದು ಬಿಟ್ಬಿಟ್ಟು ನಮ್ಮನ್ನ ಕೇಳಕ್ ಬಂದಿದ್ದಾರೆ ಈ ಮಾವ. ಅಯ್ಯೋ ಅಯ್ಯಯ್ಯಪ್ಪ, ಯಾಕೆ ಹಿಂಗ್ ಒಯ್ದಾಡ್ತಾ ಇದ್ದಾರೆ ಇವ್ರಿಬ್ರಳು? ಏ ಯಾಕೆ ಅಮ್ಮಿ, ನೋಡು ಈಗ ಅಯ್ಯಪ್ಪ ಇಲ್ಲಿಗೆ ಬಂದೊಂದು ಕೇಳಕ್ಕೆ. ಹ್ಞೂ, ನೀವು ಹೆಂಗೆ ಬಂದ್ರಿ ಅಂತ ಹೇಳಿ ಅವ್ರನ್ನ ಕೇಳೋಕ್ಕಾಗಲ್ವಿ? ನೀವು ಹೆಂಗೆ ಹೇಳಿದ್ರಿ, ಹೆಂಗೆ ಗಲಾಟೆ ಮಾಡಿರಿ, ಹೆಂಗೆ ಒಯ್ದ್ರಿ ಅಂತ ಹೇಳಿ ಅವನು ದೊಡ್ಡನ್ನು ಕೇಳಂಗಿಲ್ಲ, ಇಲ್ಲಿ ಕೇಳಕ್ಕೆ ಇಲ್ಲಿಗೆ ಬಂದವನಿ. ಅದಕ್ಕೇನೆ ಈ ಅಪ್ಪ ಯಾತತ ಮಾತಾಡಿ ಇಬ್ರು ಒಯ್ದಾಡ್ತಾ ಇದಾರೆ ನೋಡಮ್ಮ. ಸುಮ್ಕಿರಪ್ಪ ಅಂದ್ರೆ ಈ ಅಪ್ಪನು ಸುಮ್ಮನಿರಂಗಿಲ್ಲ, ಅಯ್ಯಪ್ಪನು ಸುಮ್ಮನಿರಂಗಿಲ್ಲ. ಅಯ್ಯಪ್ಪ ಅಂತ ನಂಬದು ನಮ್ಮ ಅಯ್ಯಪ್ಪ ಅಂತ ನಂಬದು ಗೊತ್ತಿದ್ರು ಸುಮ್ಮನಿರಲ್ಲ. ಸುಮ್ಕಿರಪ್ಪ ಪಾಪ, ನೀನನ ಸುಮ್ಕಿರೋ.
ನಾನೇನು ಅವನ್ನೇನು ಮಾತಾಡ್ಸೋದಕ್ಕೆ ಬಂದಿದ್ದೀನಿ? ಅವ್ನು ನಾನು ಮಾತಾಡ್ಸಿಲ್ಲ. ಆ ಮಂಗ್ ನನ್ನ ಮಗೊಂದು, ಮಂಗ್ ನನ್ನ ಮಗೊಂದ. ಹಾಂ, ಹೆಂಗೆ ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾನಲ್ಲ ಈ ಮಂಗ್ ನನ್ನ ಮಗ.
ಮಾವ, ಹಂಗೆಲ್ಲ ಮಾತಾಡಬೇಡ್ರಿ ನಮ್ಮಪ್ಪನ ಮಂಗ ಮಂಗ ಅಂತ ಹೇಳಿ. ಸರಿಯಾಗಿ ಮಾತಾಡಿ, ಬೆಲೆ ಕೊಟ್ಟು ಮಾತಾಡಬೇಕು. ಯಾರಿಗೆ ಆಗಲಿ ಆ ರೀತಿ ಮಾತಾಡಬಾರ್ದು. ಯಾರು ಎಂಥವ್ರನ್ನೇ ಆಗಲಿ ಹಂಗೆಲ್ಲ ಮಾತಾಡಬಾರ್ದು ಮಾವ.
ಅಲ್ಲ, ನಾನು ಮಾತಾಡ್ಸಕ್ಕೆ ಬಂದಿದ್ದು ನೀನು, ಈ ನನ್ನ ಮಗ ಏನು ಮಾತಾಡಬೇಕು?
ಪಾಪ ಸುಮ್ನಿರಪ್ಪ, ಅವನು ಹಂಗೇನೆ, ಅವನು ಒಂದಿಟು ಅವ್ನು ಎಡ್ಸ್ ನನ್ನ ಮಗ, ಅವನು ಹಂಗೇನೆ ಎಡ್ಸು. ಸುಮ್ನಿರಪ್ಪ, ಸುಮ್ಕಿರೋ. ನೀನು ಯಾಕೆ ಪಾಪ ಸುಮ್ಕಿರಲ್ಲ? ಸುಮ್ಕಿರೋ, ಒಯ್ಬೇಡ ಪಾಪ ಧರಣಿ, ಸುಮ್ಕಿರಲ್ಲ.
ನಾನು ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ. ನಾನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ದಲ್ಲ. ನನ್ನ ಬಗ್ಗೆ ಏನೋ ಮಾತಾಡಕ್ಕೆ ಬಂದ್ರೆ ಇನ್ನೇನಿಲ್ಲ. ನನ್ನ ತಲೆ ಕೆಟ್ಬಿಟ್ರೆ ನಾನು ಹುಚ್ಚ ನನ್ನ ಮಗ. ನನ್ನ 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 ಕತೆಯಿಂದ ನಿನ್ಗಿನ್ನ ಗೊತ್ತಿಲ್ಲ. ನನ್ನ ಕತೆ ಗೊತ್ತಿಲ್ದಲ್ಲ ಸುಮ್ಮ ಮಾತಾಡಬೇಡ ನೀನು, ಮಾತಾಡಬೇಡ. ನನ್ನ ಕತೆ ಗೊತ್ತಿಲ್ದಲೆ ನೀನು ಮಾತಾಡೋ ಗ್ರಚ್ಚರ್ ನೆಟ್ಕಿರೋದಿಲ್ಲ ನೋಡಿ, ಹೇಳಿರ್ತೀನಿ, ಗ್ರಚ್ಚರ್ ನೆಟ್ಕಿರೋದಿಲ್ಲ.
ಮಾವ ಇಲ್ಲಿಗೆ ಬಂದಿದೆ ಜಗಳ ಮಾಡಕ್ಕಂತ. ನಮ್ಮಪ್ಪ ಮೊದಲೇ ಅಂತದ್ದು, ನಮ್ಮಪ್ಪ ಸ್ವಲ್ಪ ಎಡ್ಸು ಎಡ್ಸು ನನ್ನ ಮಗ. ನನ್ನ ತಲೆ ಕೆಟ್ಟ ರುಚ್ ನನ್ನ ಮಗ ಅಂದ್ಕೊಂಡು ಸುಮ್ಮನೆ ಮಾತಾಡೋದು ಒಂದು ಸ್ವಲ್ಪ ಹಾಗೇನೆ ನಮ್ಮಪ್ಪ. ಇವರು ನಮ್ಮ ಮಾವ ಅದನ್ನೇ ಒಂದು ದೊಡ್ಡದಾಗಿ ಇದು ಮಾಡ್ಕೊಂಡು ಜಗಳ ಮಾಡೋದಕ್ಕೆ ಬಂದವ್ರು. ಅವ್ರು ಹೆಂಗೆ ಹೊಡದ್ರಿ ಅಂತ ಅವ್ರನ್ನ ಕೇಳಂಗಿಲ್ಲ ದೊಡ್ಡವನ್ನ. ನೀನು ಯಾಕಲ್ಲ ಒದ್ದೆ ಅಂತ ಹೇಳಿ, ಯಾಕೆ ಒದ್ದೆ ಏನು ಎತ್ತ ಅಂತ ಕೇಳಬೇಕಾ? ನಮ್ಮನ್ನ ನೀವು ಯಾಕೆ ಮನೆ ಬಿಟ್ಟು ಬಂದ್ರಿ ಅಂತ ಹೇಳಿ ನಮ್ಮ ಮೇಲೆ ಗಲಾಟೆ ಮಾಡಕ್ಕೆ ಬಂದೈತಲ್ಲ ನಮ್ಮ ಮಾವ. ಹಾಂ, ನೋಡ್ರಿ ಹೆಂಗೆ ಎಂಥವ್ರಿಗೆ ಹೆಂಗೆ. ಅದಕ್ಕೆ ಮತ್ತೆ ಹಿಂಗೆ ಆಗಿದ್ದೆ ಒಳ್ಳೇದಾಯ್ತು, ಹಿಂಗೆ ಜಗಳ ಮಾಡ್ಕೊಂಡಿದ್ದೆ ಒಳ್ಳೇದಾಯ್ತು. ನನಗೇನೋ ನಾನು ಕಾಯ್ತಾ ಇದ್ದೆ, ಇವನು ವಿಕ್ಕಿ ಮಧ್ಯೆ ಅವ್ರ ಮಧ್ಯೆ ಬರಲೇಬೇಕು ಇದು ಅಂತ. ಅವ್ರೇಟ್ಗೆ ಅವರೇ ತೊಗೊಂಬಂದ್ರು ಹಿಂಗಾನು. ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರ ಕೆಲಸ ಸ್ಥಳ ಥರ ಇದ್ದಂಗೆ ಆಯಿತು. ಇವಾಗ ಜಗಳ ಆಗಿದ್ದೇ ಒಳ್ಳೇದಾಯ್ತು ಅನಿಸುತ್ತೆ ನನಗೆ. ಹ್ಞೂ, ನೋಡ್ರಿ, ಬೇರೆ ಬೇರೆ ಕಟ್ಕೊಳ್ಳೋದೇ ಒಳ್ಳೇದು. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.